ನಮಸ್ಕಾರ, welcome to Vaastu Jyothi. ಈಗ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡುತ್ತೆ ಮೇ ಹದಿನೈದನೇ ತಾರೀಕು. ಒಂದು ವರ್ಷಗಳ ಕಾಲ ನಿಮಗೆ ಮಿಥುನ ರಾಶಿಯಲ್ಲಿ ಗೋಚರಿಸುವುದರಿಂದ ಯಾರ್ಯಾರಿಗೆ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ಶುಭ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಈ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗುರು ಗುರುಗ್ರಹದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಗುರು ಸಾತ್ವಿಕ ಗ್ರಹ, ಅಗ್ನಿತತ್ವ ಮತ್ತೆ ಜ್ಞಾನಕಾರಕ. ಹಾಗೆಯೇ ಗುರು ಇವಾಗ ನಿಮ್ಗೆ ನೋಡಿದ್ರೆ ಧನುರ್ರಾಶಿ ಮತ್ತೆ ಮೀನರಾಶಿಗೆ ಅಧಿಪತಿ ಆಗ್ತಾನೆ. ಗುರು ತತ್ವ ಇವಾಗ ನೋಡಿ, ಗುರು ಜ್ಞಾನಕಾರಕ ಆಗ್ತಾರೆ, ಮತ್ತೆ ಆಡಿಟರು, ಅಧಿಕಾರಿಗಳು, ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು ಅಥವಾ ಜಡ್ಜ್ಗಳಾಗಿರ್ಬೋದು, ಫಿಲಾಸಫರ್ಸ್ ಆಗಿರ್ಬೋದು, ಅಥವಾ ಇನ್ಸ್ಟಿಟ್ಯೂಷನ್ ನಡೆಸೋದು, ದೇವಸ್ಥಾನಗಳನ್ನು ನಡೆಸೋದು, ಟ್ರಸ್ಟ್ಗಳು, ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಅದನ್ನ ನಿರ್ವಾಹ ನಿರ್ವಹಣೆ ಮಾಡೋರಾಗ್ಬೋದು, ಅಥವಾ ಯಾವುದೇ ರೀತಿ ಒಂದು ಧಾರ್ಮಿಕ ಕೆಲಸಗಳಲ್ಲಿ ಅವರು ತೊಡಸ್ಕೊಂಡಿರುವಂಥವ್ರಾದ್ರು ಆಗಿರ್ಬೋದು, ಜ್ಯೋತಿಷ್ಯ, ವೈದಿಕ ಶಾಸ್ತ್ರ ಜ್ಞಾನ ಪಡೆದಿರೋರಾಗಲಿ, ಉನ್ನತ ಒಂದು ಆಧ್ಯಾತ್ಮಿಕತೆಯಲ್ಲಿ ಏನಾದರೂ ಸಾಧನೆ ಮಾಡಿರೋರಾಗಲಿ, ಇದೆಲ್ಲಾನು ಗುರು ರೆಪ್ರೆಸೆಂಟ್ ಮಾಡುತ್ತೆ ಅಥವಾ ಗುರು ಅದನ್ನ ತೋರಿಸ್ತಾ ಇದೆ ಅಂತ, ಅದು ಪ್ರತೀಕ ಅಂತ. ಗುರು ಮತ್ತೆ ಪುತ್ರಕಾರಕ ಆಗ್ತಾನೆ, ಗುರು ಮತ್ತೆ ಆರೋಗ್ಯಕ್ಕೆ ಕಾರಕ ಆಗ್ತಾನೆ, ಜ್ಞಾನಕ್ಕೆ ಕಾರಕ ಆಗ್ತಾನೆ. ಗುರುಗ್ರಹ ಯಾವುದರ ಮೇಲೆ ದೃಷ್ಟಿ ಇರುತ್ತೋ, ಈಗ ಗುರುವಿಗೆ ಐದು ಏಳು ಒಂಬತ್ತು ಪಂಚಮ ಮತ್ತು ಸಪ್ತಮ ಮತ್ತು ಭಾಗ್ಯ ಅಂದ್ರೆ ನವಮ, ಈ ಮೂರು ದೃಷ್ಟಿಗಳು ಎಲ್ಲಿ ಬೀಳುತ್ತೋ ಅದು ಅವ್ರಿಗೆ ಫಲ ಚೆನ್ನಾಗಿದೆ ಅಂತ ಅರ್ಥ. ಈಗ ನಿಮಗೆ ಉದಾಹರಣೆಗೆ ಮಿಥುನ ರಾಶಿಯಲ್ಲಿದ್ದು ಪಂಚಮದ ದೃಷ್ಟಿ ತುಲಾ ರಾಶಿ ಮೇಲೆ, ಸಪ್ತಮದ ದೃಷ್ಟಿ ಧನುರ್ರಾಶಿ ಮೇಲೆ, ಭಾಗ್ಯ ಅಥವಾ ನವಮದ ದೃಷ್ಟಿ ಕುಂಭರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಈಗ ಮೇ ಹದಿನೈದನೇ ನಂತರ ಈ ಮೂರು ರಾಶಿಗಳು ತುಲಾ ರಾಶಿ, ಧನುರ್ರಾಶಿ ಮತ್ತೆ ಕುಂಭರಾಶಿ, ಈ ಮೂರು ರಾಶಿಗಳು ಗುರುಬಲ ಇದೆ, ಗುರುದು ಆಶೀರ್ವಾದ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೂರು ಜನಕ್ಕೆ ಶುಭ ಫಲ ಅಂತಾನೆ ತಿಳ್ಕೊಬೋದು. ಹಾಗೆ ಗುರು ಬಗ್ಗೆ ನಾವು ನೋಡ್ತಾ ಇದ್ರೆ, ಗುರು ಅಕಸ್ಮಾತ್ ನಮಗೆ ನಕಾರಾತ್ಮಕ ಅಂದ್ರೆ ನೆಗೆಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಜಾಂಡೀಸ್ ಬರೋ ಸಾಧ್ಯತೆಗಳು ಹೆಚ್ಚಾಗ್ಬಿಡುತ್ತೆ, ಒಬ್ಯಾಸಿಟಿ ಬರುವಂತ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಫ್ಯಾಟಿ ಲಿವರ್ಸು, ಯಾವುದೇ ಆರ್ಗನ್ನು ದೊಡ್ಡದಾಗ್ಬಿಡೋದು. ಸೊ ಈ ಆರ್ಗನ್ ದೊಡ್ಡದಾಗೋದು ನಮಗೆ ಗುರುಗ್ರಹ ಕೆಟ್ಟಾಗ ಅಂತಲೇ ಹೇಳ್ಬೋದು. ಈ ಗುರುಗ್ರಹ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಗುರು ಜ್ಞಾನ ಕಾರಕ ಆಗುತ್ತೆ, ಸಮೃದ್ಧಿಗೆ ಕಾರಕ. ಓ ನಿಮಗೆ ಓವರ್ ಆಲ್ ಅಂದ್ರೆ ಇಡೀ ಕುಟುಂಬನೇ ಸಮೃದ್ಧಿ ತಗೊಂಡೋಗ್ಬಿಡುತ್ತೆ. ಆಮೇಲೆ ನಿಮಗೆ ಯಾವುದೇ ರೋಗ ಬರದೇ ಇರೋಂಗೆ ನೋಡ್ಕೋತಾನೆ, ಆರೋಗ್ಯ ಹೆಚ್ಚಿಸ್ತಾನೆ ಗುರು. ಹಣಕಾಸಲ್ಲಿ ಒಂದು ಮಟ್ಟಿಗೆ ನಿಮಗೆ ಕಾಪಾಡ್ಕೋತಾನೆ, ಗೌರವ ಕೀರ್ತಿಗೆ ಕಾರಕ ಆಗ್ತಾನೆ ಗುರು. ಸೊ ಗೌರವ ಕೀರ್ತಿ ಸಮಾಜದಲ್ಲಿ ಕಾಪಾಡ್ತಾನೆ. ಓವರ್ ಆಲ್ ಆಗಿ ತಗೊಂಡಾಗ ಗುರುಗ್ರಹ ಯಾರಿಗೆ ಚೆನ್ನಾಗಿರುತ್ತೋ ನವಾಂಶದಲ್ಲಾಗಲಿ ಅಥವಾ ಜನ್ಮಕುಂಡಲಿಯಲ್ಲಾಗಲಿ ಅವರು ಜೀವನದಲ್ಲಿ ಸುಖವಾಗಿರ್ತಾರೆ ತಕ್ಕ ಮಟ್ಟಿಗೆ ಅಂತಲೇ ಹೇಳ್ಬೋದು.
ಈಗ ಮಕರ ರಾಶಿಯವರಿಗೆ ನೋಡಿ, ಮಿಥುನ ರಾಶಿಗೆ ಗುರು ಪ್ರವೇಶ ಮಾಡ್ತಾರೆ ಈ ಮೇ ಹದಿನೈದಕ್ಕೆ. ಸೊ ಮಕರ ರಾಶಿಯವರಿಗೆ ನಮಗೆ ಆರನೇ ಮನೆ, ಇಷ್ಟು ದಿವಸ ನಮಗೆ ಗುರು ಬಲ ಆಯಿತು. ಪಂಚಮದಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಪ್ರಮೋಷನ್, ಅಭಿವೃದ್ಧಿ, ಆಮೇಲೆ ಸಾಡೆ ಸಾತಿನೂ ಈಗ ಬಿಟ್ಟಿತ್ತು ನಿಮಗೆ. ಸೊ ಸಾಡೆ ಸಾತಿನೂ ಬಿಟ್ಟಿತ್ತು, ಗುರು ಬಲನೂ ಇತ್ತು. ಈಗ ಒಂದು ಎರಡು ಮೂರು ತಿಂಗಳಲ್ಲಿ ನಿಮಗೆ ಒಳ್ಳೆ ಲಾಭಗಳು ಚೆನ್ನಾಗೇ ನೋಡಿರ್ತೀರ ಈ ಲಾಸ್ಟ್ ಆರು ತಿಂಗಳಲ್ಲಿ. ಯಾಕಂದ್ರೆ ಸಾಡೆ ಸಾತಿ ಎಫೆಕ್ಟ್ ಇರೋದ್ರಿಂದ ಪೂರ್ತಿ ವರ್ಷ ನಿಮ್ಗೆ ಲಾಭ ನೋಡೋಕ್ಕಾಗದಿದ್ರು ಲಾಸ್ಟ್ ಆರು ತಿಂಗಳಲ್ಲಂತೂ ಮಕರ ರಾಶಿಯವರಿಗೆ ನಿಂತಿರೋ ಕೆಲಸ ಎಲ್ಲ ಚೆನ್ನಾಗಿ ನಡೆದಿರುತ್ತೆ, ಶುಭ ಕಾರ್ಯಗಳು ನಡೆದಿರುತ್ತೆ, ಮದುವೆಗಳಿಗೆ ಅನುಕೂಲ ಆಗಿರುತ್ತೆ ಎಲ್ಲ ರೀತಿ. ಬಟ್ ಈಗ ಆರನೇ ಮನೆಗೆ ಹೋಗ್ತಾ ಇರೋದ್ರಿಂದ ಶುಭ ಫಲಗಳು ಕಡಿಮೆ. ಬಟ್ ಆದರೂ ಕೂಡ ಕೆಲಸ ಕಾರ್ಯಗಳಿಗೆ ಏನು ಅಂತ ತೊಂದರೆ ಇಲ್ಲ ನಿಮಗೆ. ಸಾಲ ತೀರ್ಸಕ್ಕಾಗಲಿ ಅಥವಾ ಸಾಲ ತೊಗೊಳಕ್ಕಾಗಲಿ ಇಂಥ ವಿಷಯಗಳಿಗೇನು ಅಂತ ತೊಂದರೆಗಳಿಲ್ಲ. ಗುರು ದೃಷ್ಟಿ ಈಗ ಹನ್ನೆರಡನೇ ಮನೆ ಮೇಲೆ ಬೀಳ್ತಿರೋದ್ರಿಂದ ಖರ್ಚು ಹೆಚ್ಚಾಗೋದು. ಅದೇ ಹನ್ನೆರಡನೇ ಮನೆ ಈಗ ಹಾಸ್ಪಿಟಲ್ ಕೆಲಸ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ, ಅಥವಾ ದೂರದಲ್ಲಿ ಫಾರಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ, ಅವ್ರಿಗೆ ಲಾಭನೇ ಕೊಡುತ್ತೆ ಆರನೇ ಮನೆ ಕೆರಿಯರು. ಬಟ್ ಜನರಲ್ಲಿ ಇರೋರಿಗೆ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಖರ್ಚು ಬರೋಂಥ ಚಾನ್ಸಸ್ ಇರುತ್ತೆ. ಈಗ ನನ್ ನಂತರ ನೀವು ನೋಡ್ಬೇಕಂದ್ರೆ ಗುರು ದೃಷ್ಟಿ ಎಲ್ಲಿ ಬೀಳ್ತಿದೆ? ತುಲಾ ರಾಶಿ ಮೇಲೆ ಬೀಳ್ತಿದೆ. ಗುರು ಮಿಥುನ ರಾಶಿಯಿಂದ ತುಲಾ ರಾಶಿ ಮೇಲೆ ಪಂಚಮ ದೃಷ್ಟಿ ಬೀಳ್ತಾ ಇದೆ ಅಂತಂದ್ರೆ ಕರ್ಮಸ್ಥಾನ ಆಯ್ತು. ಕರ್ಮಸ್ಥಾನದ ಮೇಲೆ ದೃಷ್ಟಿ ಬೀಳೋದ್ರಿಂದ ಕೆಲಸ ಕಾರ್ಯಗಳಿಗೆ ಏನು ಅಂತ ತೊಂದರೆ ಇಲ್ಲ. ನೆಕ್ಸ್ಟ್ ಹನ್ನೆರಡನೇ ಮನೆ ಮೇಲೆ ದೃಷ್ಟಿ ಬೀಳ್ತಾ ಇದೆ, ಸ್ವಲ್ಪ ಖರ್ಚು ಹೆಚ್ಚಾಗ್ಬೋದು. ನೆಕ್ಸ್ಟ್ ಕುಟುಂಬ ಅಂದ್ರೆ ಎರಡನೇ ಮನೆ ಕುಂಭರಾಶಿ ಮೇಲೆ ಭಾಗ್ಯದ ದೃಷ್ಟಿ ಬೀಳ್ತಾ ಇರೋದ್ರಿಂದ ಕುಟುಂಬದಲ್ಲಿ ಕೂಡ ನಿಮಗೆ ಅಂತ ನೆಗೆಟಿವ್ ರಿಸಲ್ಟ್ ಆರನೇ ಮನೆಯಿಂದ ಕೊಡಲ್ಲ. ಸೊ ಒಟ್ಟಾರೆ ಆರನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಗುರು ಪರಿಹಾರ ಅಗತ್ಯ ಇದೆ. ಆದರೂ ಅಷ್ಟು ಎದುರ್ಕೊಳ್ಳೋ ಅಂತ ಅವಶ್ಯಕತೆ ಏನಿಲ್ಲ. ವಿದ್ಯಾಭ್ಯಾಸಕ್ಕೆ ಅನುಕೂಲ ಇದೆ, ದೂರ ಪ್ರಯಾಣ ಮಾಡೋರಿಗೆ ಅನುಕೂಲ ಇದೆ, ಫಾರಿನ್ ಹೋಗೋಲ್ಲಿ ಅಲ್ಲಿ ವಿದ್ಯಾಭ್ಯಾಸ ಮಾಡೋರಿಗೆ ಅನುಕೂಲಗಳಿದೆ, ಸಾಲ ತೀರಿಸ್ತೀನಿ ಅಂದ್ರೆ ಅನುಕೂಲಗಳಿದೆ. ಏನಂದ್ರೆ ಶುಭ ಕಾರ್ಯಗಳು ಅವಕಾಶಗಳು ಕಡಿಮೆ ಆಗ್ತವೆ. ಹಾಗಾಗಿ ಗುರು ಶಾಂತಿ ಅಗತ್ಯ ಇದೆ ಮಕರ ರಾಶಿಯವರಿಗೆ. ಇದೇ ಸಮಯದಲ್ಲಿ ರಾಹು ಕೇತು ಬದಲಾವಣೆ. ಕೇತು ನಿಮಗೆ ಭಾಗ್ಯದಿಂದ ಅಷ್ಟಮಕ್ಕೆ ಬಂತು, ರಾಹು ಮೂರನೇ ಮನೆಯಿಂದ ಎರಡನೇ ಮನೆಗೆ ಬಂತು. ಈಗ ಅದೇ ಈಗ ಶನಿ ಆಲ್ರೆಡಿ ಮೂರನೇ ಮನೆಗೆ ಹೋಯ್ತು, ಸಾಡೆ ಸಾತಿ ಮುಗಿದೋಯ್ತು, ಮೂರನೇ ಮನೆಗೆ ಹೋಯ್ತು. ಶನಿಯಿಂದ ಲಾಭ, ಶತ್ರುಗಳ ಮೇಲೆ ವಿಜಯ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ. ಸೊ ಶನಿ ಎರಡು ವರ್ಷ ನಿಮ್ಮನ್ನು ಕಾಪಾಡ್ತಾನೆ. ಸೊ ನಿಮ್ಗೆ ಎರಡು ವರ್ಷ ಶನಿಯಿಂದ ಲಾಭ ಹೆಚ್ಚಿದೆ. ಆದರೂ ಕೂಡ ರಾಹು ಎರಡನೇ ಮನೆಗೆ ಬರೋದ್ರಿಂದ ಖರ್ಚು ಹೆಚ್ಚು ಮಾಡಿಬಿಡ್ತಾನೆ. ನಿಮಗೆ ಹಣಕಾಸು ಚೆನ್ನಾಗೇ ಬರುತ್ತೆ, ಅದರ ಖರ್ಚು ಎರಡನೇ ಮನೆ ಹಂಗೆ ಮಾಡ್ಬಿಡ್ತಾನೆ. ಬರೋ ದುಡ್ಡು ಉಳಿಸೋದು ಕಷ್ಟ ಆಗ್ಬಿಡುತ್ತೆ ರಾಹು ಎರಡನೇ ಮನೇಲಿದ್ರೆ. ಬಟ್ ಕೇತು ಅಷ್ಟಮದಲ್ಲಿದ್ರೆ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗೋದು, ಕಾಲ್ಗೆ ಏಟ್ ಬೀಳೋದು, ಡೆಂಟಲ್ ಅಂದ್ರೆ ಹಲ್ಲು ನೋವುಗಳು ಬರೋದು, ಹಲ್ಲು ಉಳುಕಲ್ಲಾಗುವಂಥ ಸಾಧ್ಯತೆಗಳು ಹೆಚ್ಚಾಗ್ಬಿಡುತ್ತೆ, ಎಳು ಬೀಳೋದು, ಸಣ್ಣ ಪುಟ್ಟ ಅವಾಗವಾಗ ಗಾಯಗಳು ಮಾಡ್ಕೊಳೋದು, ವೂಂಡ್ಸ್ ಅಂತೀವಿ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗೋದು, ಕೀಟ ಬಾಧೆ, ಇದೆಲ್ಲ ಕೇತು ಆಗುತ್ತೆ. ಆಕಸ್ಮಿಕ ನಷ್ಟಗಳು ಹೆಚ್ಚಾಗುತ್ತೆ, ದುಃಖ ಕೊಡ್ತಾನೆ ಕೇತು, ವೈರಾಗ್ಯ ಕೊಟ್ಬಿಡ್ತಾನೆ. ಎರಡನೇ ಎರಡನೇ ಮನೆ ಅಂದ್ರೆ ಎಂಟನೇ ಮನೆ ಎರಡು ರಾಹು ಅತಿ ಆಸೆ ಕೊಡ್ತಾನೆ ಕುಟುಂಬದಲ್ಲಿ. ಆ ಅತಿ ಆಸೆಗೆ ನೋವು ಕೂಡ ಕೇತು ಅಷ್ಟಮದಲ್ಲಿ ಕೊಡೋದ್ರಿಂದ ಕೇತು ಶಾಂತಿ ಅಗತ್ಯ ಇದೆ ಇಲ್ಲಿ. ಗುರು ಮತ್ತು ಕೇತು ಶಾಂತಿ ಮಕರ ರಾಶಿಯವರಿಗೆ ಅಗತ್ಯ ಇದೆ. ಗುರು ಯಾವ ಥರ ಬರುತ್ತೆ? ದೇವಾನಾಂ ಚ ಋಷೀಣಾಂ ಚ ಗುರು ಕಾಂಚನ ಸನ್ನಿಭಂ ಬುದ್ಧಿಮಂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಈ ಮಂತ್ರನ ದಿನನಿತ್ಯ ಇಪ್ಪತ್ತೊಂದು ಬಾರಿ ಹೇಳೋದ್ರಿಂದ ಮತ್ತು ಕಡಲೆ ದಾನ. ಹಳದಿ ವಸ್ತ್ರನ ಗುರು ಸಮಾನರಾಗಿರೋರಿಗೆ ದಾನ ಕೊಡೋದ್ರಿಂದ ಮಕರ ರಾಶಿಯವರಿಗೆ ಗುರು ಶಾಂತಿ ಆಗುತ್ತೆ. ನಂತರ ಕೇತು ಅಷ್ಟಮಕ್ಕೆ ಬರ್ತಾ ಇರೋದ್ರಿಂದ ಕೇತುಗೆ ಪರಿಹಾರ. ಕೇತು ಪರಿಹಾರ ಯಾವ ಥರ ಬರುತ್ತೆ? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಗೌರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ದಿನನಿತ್ಯ ಹೇಳೋದ್ರಿಂದ, ನಾಯಿಗೆ ಆಹಾರ ನೀಡೋದು, ಗಣೇಶನ ಆರಾಧನೆ ಮಾಡೋದು, ಇದನ್ನ ಮಾಡೋದ್ರಿಂದ ಕೇತು ಪರಿಹಾರ ಆಗುತ್ತೆ, ಒಳ್ಳೆ ರಿಸಲ್ಟೇ ಕೊಡುತ್ತೆ. ಒಳ್ಳೆಯದು.